ನಮಸ್ಕಾರ. ಮಾನಸೋತ್ಸವ 2025 ನವೆಂಬರ್ 28, 29 ಮತ್ತು 30, 3 ದಿನಗಳ ಕಾಲ ವಿಜೃಂಭಣೆಯಿಂದ ನಡೀತಾ ಇದೆ. ಸುಮಾರು 2008ರಿಂದ 2024ರವರೆಗೆ ಸಮಾಜದ ವಿವಿಧ ರಂಗದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರ್ತಕ್ಕಂತಹ ಮಹನೀಯರಿಗೆ ದಿವಂಗತ ಆರ್ ಸಿದ್ದೇಗೌಡ ಮತ್ತು ಲಿಂಗಮ್ಮ ಸ್ಮರಣಾರ್ಥ ಮಾನಸ ಪ್ರಶಸ್ತಿಯನ್ನು ಪ್ರತಿ ವರ್ಷ ಒಬ್ಬರಿಗೆ ನೀಡಿ ಗೌರವಿಸಲಾಗ್ತಾ ಇದೆ. ಈ ಸಾರಿ ಇಸ್ರೋ ಅಧ್ಯಕ್ಷರಾಗಿ 3 ವರ್ಷಗಳ ಕಾಲ ಅತ್ಯಂತ ಯಶಸ್ವಿಯಾಗಿ ಭಾರತವನ್ನು ಇಡೀ ಪ್ರಪಂಚವೇ ಗುರುತಿಸೋ ರೀತಿ ಮಾಡಿದಂತಹ ಚಂದ್ರಯಾನ 3ರ ಯಶಸ್ವಿಯ ಕಾರಣೀಕರ್ತರಾದಂತಹ ಇಸ್ರೋ ಅಧ್ಯಕ್ಷರಾಗಿದ್ದಂತಹ ಡಾಕ್ಟರ್ ಸೋಮನಾಥ್ರವರಿಗೆ ಈ ಸಾರಿ ಮಾನಸ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಇದು ನಿಜಕ್ಕೂ ಮಾನಸ ಶಿಕ್ಷಣ ಸಂಸ್ಥೆಗೆ ಅಷ್ಟೇ ಅಲ್ಲ, ಇಡೀ ನಮ್ಮ ಜಿಲ್ಲೆಗೆ, ಚಾಮರಾಜ ಜಿಲ್ಲೆಗೆ ಅದೊಂದು ಗೌರವ ಅಂತ ನನ್ನ ಅಭಿಪ್ರಾಯ. ಇದು ಮಾನಸ ಶಿಕ್ಷಣ ಸಂಸ್ಥೆಗೆ ಅದು ಅದ್ರ ಮೂಲಕ ಮಾಡ್ತಾಯಿದ್ರೂ ಅದು ಇಡೀ ಜಿಲ್ಲೆಯ ಜನರ ಪರವಾಗಿ, ಎಲ್ಲರ ಪರವಾಗಿ ನಾವು ಈ ಪ್ರಶಸ್ತಿಯನ್ನು ಅವರಿಗೆ ಅರ್ಪಿಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ನಮಗೆ ಅತ್ಯಂತ ಒಂದು ಸಂತೋಷದ ಸಂಗತಿ. ದಿನಾಂಕ 28 ಉದ್ಘಾಟನೆಯನ್ನು ನಾಡು ಕಂಡಂತಹ ಗಾಂಧಿವಾದಿ, ರಂಗಾಯಣದ ನಿರ್ದೇಶಕರು ಹಾಗೂ ಹೆಗ್ಗೋಡಿನ ರಂಗಕರ್ಮಿಗಳಾದಂತಹ, ನಾಟಕಕಾರರಾದಂಥ, ನಿರ್ದೇಶಕರಾದಂತಹ ಸನ್ಮಾನ್ಯ ಪ್ರಸನ್ನ ಅವರು 28ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಮಾನಸೋತ್ಸವವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು 29ನೇ ತಾರೀಕು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇದೆ. ನಮ್ಮ ನಾಡಿನ ನೆಚ್ಚಿನ ನಮ್ಮ ರಾಜ್ಯದ ಕೇಂದ್ರ ಹಾಗೂ ಜಲಶಕ್ತಿ ಸಚಿವರಾದಂತಹ ಸನ್ಮಾನ್ಯ ವಿ ಸೋಮಣ್ಣ ಅವರು ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ಮತ್ತು ಅವತ್ತು ನಮ್ಮದು ಹೊಸ ಕಂಪ್ಯೂಟರ್, ನೂತನ ಕಂಪ್ಯೂಟರ್ ಲ್ಯಾಬನ್ನು ಸಹ ಉದ್ಘಾಟನೆ ಮಾಡ್ತಾ ಇದ್ದಾರೆ. 29ರ ಮಧ್ಯಾಹ್ನ ಪರಮ ಪೂಜ್ಯ ಸುತ್ತೂರು ಜಗದ್ಗುರು ದೇಶಿಕೇಂದ್ರ ಮಹಾಸ್ವಾಮಿಗಳು 29ರ ಮಧ್ಯಾಹ್ನ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಮತ್ತು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಪರಮ ಪೂಜ್ಯರು ನೂತನವಾಗಿ ನಿರ್ಮಾಣ ಆಗಿರ್ತಕ್ಕಂತಹ ನೂತನ ಗ್ರಂಥಾಲಯ ಹಾಗೂ ನಾಡಿನ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ 10 ಜನರಿಗೆ ನಾವು ಸಾಧಕರಿಗೆ ಸನ್ಮಾನವನ್ನು ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ. 29ನೇ ತಾರೀಕು ಪ್ರತಿಭಾ ಪುರಸ್ಕಾರ High school, PU college, ಪದವಿ ಕಾಲೇಜು, B.Ed college ಸುಮಾರು 350ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇದೆ. ಅದರಲ್ಲಿ ಈ ಬಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಜಿಲ್ಲೆಗೆ ವಿಜ್ಞಾನ, ವಾಣಿಜ್ಯ ಮತ್ತು ಕಲಾ ಮೂರು ವಿಭಾಗಗಳಲ್ಲೂ ಜಿಲ್ಲೆಗೆ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನವನ್ನು ತಂದುಕೊಟ್ಟಿದ್ದಾರೆ. ಅಂಥ ವಿದ್ಯಾರ್ಥಿಗಳಿಗೆ ಮತ್ತು BCA, BCom, BBA ಮತ್ತು BA ಹಾಗೂ B.Ed ಅತ್ಯುನ್ನತ ಅಂಕಗಳನ್ನು ಗಳಿಸಿರ್ತಕ್ಕಂತಹ 100ಕ್ಕೆ 100 ಅಂಕಗಳನ್ನು ತುಂಬ ವಿದ್ಯಾರ್ಥಿಗಳು ಪದವಿನಲ್ಲಿ BCAನಲ್ಲಿ 48 ವಿದ್ಯಾರ್ಥಿಗಳು, 47 ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ. BCom ಮತ್ತು BBA, BCAನಲ್ಲೂ ಅದೇ ರೀತಿ ಫಲಿತಾಂಶ ಇದೆ. ಆ ವಿದ್ಯಾರ್ಥಿಗಳಿಗೆ, B.Ed ವಿದ್ಯಾರ್ಥಿಗಳಿಗೆ ಮತ್ತು SSLCಲಿ ಹೆಚ್ಚಿನ ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಮ್ಮ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಾಕ್ಟರ್ CN Ashwath Narayan ಅವರು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಅವತ್ತು 30ನೇ ತಾರೀಕು 3 ಗಂಟೆಗೆ ಸಮಾರೋಪ ಸಮಾರಂಭ ಇದೆ. ಕನ್ನಡ ಸಂಘ ಹಾಗೂ ಸಾಹಿತ್ಯ ಪರಿಷತ್ತಲ್ಲಿ ವಿಶೇಷವಾದಂತಹ ಕೆಲಸವನ್ನು ಮಾಡಿರ್ತಕ್ಕಂತಹ ಡಾಕ್ಟರ್ ಜಯಪ್ರಕಾಶ್ ಗೌಡ ಅವರು ಸಮಾರೋಪ ಭಾಷಣವನ್ನು ಮಾಡಲಿದ್ದಾರೆ. ಸೊ ಈ 3 ದಿನಗಳಲ್ಲೂ ಸಹ ಮತ್ತು ಇನ್ನೊಂದೇನಂತಂದರೆ, ಅದೇ ದಿನ ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ 30 ಗುರುಗಳಿಗೆ ನಾವು ಗುರುವಂದನಾ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೀವಿ. ಮತ್ತು ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರತಿ ವರ್ಷ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನಾವು ನೀಡ್ತಾ ಇದ್ದೀವಿ. ಕಳೆದ ಬಾರಿ ಸುಮಾರು 42 ಶಿಕ್ಷಕರಿಗೆ ಮತ್ತು ಶಿಕ್ಷಕೇತರ ಸಿಬ್ಬಂದಿಗೆ ಇನ್ಸ್ಪೈರಿಂಗ್ ಅವಾರ್ಡನ್ನು 42 ಬೋಧಕ ಬೋಧಕೇತರ ವರ್ಗಕ್ಕೆ ನೀಡಿದ್ದೀವಿ ನಾವು. ಸೊ ಈ ಬಾರಿನೂ ಸಹ ಆ ಒಂದು ಸಮಾರೋಪ ಸಮಾರಂಭದಲ್ಲಿ ಇನ್ಸ್ಪೈರಿಂಗ್ ಅವಾರ್ಡನ್ನು ನಾವು ನೀಡ್ತಾ ಇದ್ದೀವಿ. ಮತ್ತು ಮಾನಸ ವಾರ್ಷಿಕ ವಿಶೇಷ ಸಂಚಿಕೆ ಬಿಡುಗಡೆ ಆಗ್ತಾ ಇದೆ. ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲ ಪರಮ ಪೂಜ್ಯರು 3 ದಿನವೂ ಪರಮ ಪೂಜ್ಯ ಗುರುಗಳು ಆಗಮಿಸ್ತಾ ಇದ್ದಾರೆ, ಸಾಲೂರು ಶ್ರೀಗಳು ಆಗಮಿಸ್ತಾ ಇದ್ದಾರೆ, ಮತ್ತು ವಾಟಾಳ್ ಶ್ರೀಗಳು ಆಗಮಿಸ್ತಾ ಇದ್ದಾರೆ, ಮತ್ತು ಶರತ್ಚಂದ್ರ ಸ್ವಾಮೀಜಿ, ಡಾಕ್ಟರ್ ಶರತ್ಚಂದ್ರ ಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ, ಮತ್ತು ಕೆಂಗೇರಿಯ ಒಕ್ಕಲಿಗ ಸಂಸ್ಥಾನದ ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಮತ್ತು ಮೈಸೂರಿನ ಆದಿಚುಂಚನಗಿರಿ ಸ್ವಾಮೀಜಿಗಳಾದ ಡಾಕ್ಟರ್ ಸೋಮನಾಥ್ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಮತ್ತು ಚುನಾಯಿತ ಪ್ರತಿನಿಧಿಗಳು, ಮೈಸೂರಿನ ಶಾಸಕರಾದಂಥ ಶ್ರೀವತ್ಸ ಅವರು, ಹುಣಸೂರು ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಹರೀಶ್ ಗೌಡ ಅವರು, ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎಂ.ಆರ್. ಮಂಜುನಾಥ್ ಅವರು, ಸನ್ಮಾನ್ಯ ಎಂ.ಆರ್. ಮಂಜುನಾಥ್ ಅವರು, ಮತ್ತು ಮಾಜಿ ಇದು ಸಚಿವರಾದಂಥ ಎನ್ ಮಹೇಶ್ ಅವರು, ಮತ್ತು ಹಾಲಿ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸದಸ್ಯರಾದಂಥ ಸನ್ಮಾನ್ಯ ಸುನಿಲ್ ಬೋಸ್ ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮತ್ತು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಹಿರಿಯ ಮುತ್ಸದ್ದಿ ರಾಜಕಾರಣಿಗಳಾದಂಥ ಸನ್ಮಾನ್ಯ ಎ.ಆರ್. ಕೃಷ್ಣಮೂರ್ತಿಯವರು ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಅವರು ಎಲ್ಲ ರೀತಿಯ ಎಲ್ಲರೂ ಸಹ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ಮಾಜಿ ಶಾಸಕರಾದಂಥ ನಂಜುಂಡಸ್ವಾಮಿಯವರು, ಬಾಲರಾಜ್ ಅವರು, ಶ್ರೀಮತಿ ಪರಿಮಳಾ ನಾಗಪ್ಪ ಅವರು ಮತ್ತು ನಮ್ಮ ಜಿಲ್ಲೆಯ ದಕ್ಷ ಹಾಗೂ ಪ್ರಾಮಾಣಿಕ ಜಿಲ್ಲಾಧಿಕಾರಿಯಾದಂಥ ಶಿಲ್ಪನಾಗ್ ಮೇಡಮ್ ಅವರು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಯಾದಂಥ ಡಾಕ್ಟರ್ ಕವಿತಾ ಮೇಡಮ್ ಅವರು, ADC ಸನ್ಮಾನ್ಯ ಜವರೇಗೌಡರು, ಅಸಿಸ್ಟೆಂಟ್ ಕಮಿಷನರು ಮತ್ತು ಇನ್ನಿತರ ಅಧಿಕಾರಿ ವರ್ಗದವರು ಎಲ್ಲರೂ ಸಹ ಭಾಗವಹಿಸ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮಕ್ಕೆ ನಾನು ಎಲ್ಲರಲ್ಲೂ ವಿನಯಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈ ಕಾರ್ಯಕ್ರಮನ ಎಲ್ಲರೂ ಬಂದು ಆಶೀರ್ವದಿಸಿ 3 ದಿನಗಳ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ನಾನು ಮಾಧ್ಯಮ ಕ್ಷೇತ್ರದವ್ರನ್ನ, ಎಲ್ಲ ಜನಪ್ರತಿನಿಧಿಗಳನ್ನ, ಎಲ್ಲ ಸಮಾಜದ ಗೌರವಾನ್ವಿತ ಮುಖಂಡರುಗಳನ್ನು, ಚುನಾಯಿತ ಪ್ರತಿನಿಧಿಗಳನ್ನು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳನ್ನ ಈ ಮೂಲಕ ಮಾನಸ ಶಿಕ್ಷಣ ಸಂಸ್ಥೆಯ ಪರವಾಗಿ ನಾನು ಅವರನ್ನು ಕಳಕಳಿಯಿಂದ ಮನವಿ ಮಾಡ್ಕೊಂಡು ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ವಿನಂತಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.